Hotel Om residency ಒಂದು ಪರಿಪೂರ್ಣ ರೆಸಿಡೆನ್ಸಿ. ಪಾರ್ಟಿ ಮತ್ತು ಮನೋರಂಜನೆಗಾಗಿ ಉತ್ತಮ ಸ್ಥಳಾವಕಾಶ. ಕಾನ್ಫರೆನ್ಸ್ ಹಾಲ್, ಫ್ಯಾಮಿಲಿ ಡೈನಿಂಗ್, ಗುಣಮಟ್ಟದ ಆಹಾರ, ಅಲ್ಪೋಪಹಾರ, bar lawn, A C deluxe, super deluxe ರೂಮ್ಗಳು, open garden ಸೌಲಭ್ಯ. ಮಿರಜ್ ಮೈಶಾಳ್ ರೋಡ್, ಓಂ ಪೆಟ್ರೋಲಿಯಂ ಹತ್ತಿರ, ವಿಜಯನಗರ್, ಮೈಶಾಳ್, ತಾಲೂಕಾ ಮಿರಜ್, ಜಿಲ್ಲಾ ಸಾಂಗ್ಲಿ. ಸಂಪರ್ಕ nine zero four nine zero one four one seven one ಮತ್ತು double nine seven five four three eight one seven one. ಭಿರಡಿಯಲ್ಲಿ ಮಧ್ಯವರ್ಜನ ಶಿಬಿರ. ಮಧ್ಯವ್ಯಸನಿಗಳು ಮದ್ಯ ಸೇವನೆ ನಿಲ್ಲಿಸಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಗಳಾಗಿ. ಸದಾಶಿವ ದೇಶಿಂಗೆ. ಮಧ್ಯವ್ಯಸನಿಗಳು ತಮ್ಮ ಮನಸ್ಸನ್ನು ನಿಯಂತ್ರಿಸಿಕೊಂಡು ಮದ್ಯವನ್ನು ತ್ಯಜಿಸಿ ತಮ್ಮ ಕುಟುಂಬದೊಂದಿಗೆ ಸುಖಕರ ಜೀವನ ನಡೆಸಿ ಸಮಾಜದಲ್ಲಿ ಒಳ್ಳೆ ವ್ಯಕ್ತಿಯಾಗಿ ಬಾಳಬೇಕೆಂದು ಯುವ ಧುರೀಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸದಾಶಿವ ದೇಶಿಂಗೆ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ ಎಂಟರಂದು ರಾಯಬಾಗ್ ತಾಲೂಕಿನ ಭಿರಡಿ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ, ಅಖಿಲ ಕರ್ನಾಟಕ ಜನಜಾಗೃತಿ ವೇದಿಕೆ, ಪ್ರಗತಿ ಬಂಧು ಸ್ವಸಹಾಯ ಸಂಘಗಳ ಒಕ್ಕೂಟ ಹಾಗೂ ಗ್ರಾಮ ಪಂಚಾಯಿತಿ ಬಿರಡಿ ಇವರ ಸಹಯೋಗದಲ್ಲಿ ಹಮ್ಮಿಕೊಂಡಿದ್ದ ಹದಿನೇಳುನೂರ ತೊಂಬತ್ತೇಳನೇ ಮಧ್ಯವರ್ಜನ ಶಿಬಿರದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಿದ್ದರು. ಧರ್ಮಸ್ಥಳದ ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು ರಾಜ್ಯಾದ್ಯಂತ ಮದ್ಯವರ್ಜನ ಶಿಬಿರದ ಮೂಲಕ ಮದ್ಯವ್ಯಸನಿಗಳಿಗೆ ಸಮಾಜದಲ್ಲಿ ಉತ್ತಮ ಜೀವನ ನಡೆಸಲು ಪ್ರೇರಣೆ ನೀಡುತ್ತಿರುವುದು ಅತ್ಯಂತ ಶ್ಲಾಘನೀಯವಾಗಿದೆ ಎಂದರು.
ಸಾಮಾಜಿಕ ಈ ಟ್ರಸ್ಟಿನ ಕೆಳಗಡೆ ಇವತ್ತು ನಮ್ಮ ಗಡಿ ಗ್ರಾಮದಲ್ಲಿ ಮದ್ಯ ವರ್ಜನೆ ಶಿಬಿರವನ್ನು ನಮ್ಮ ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದಾರೆ. ಅದರ ಕಾರ್ಯಕ್ರಮಕ್ಕೆ ತಾವು ಬರಬೇಕಂತ ಕೇಳ್ಕೊಂಡಾಗ ನಾನು ಸಂತೋಷವಾಗಿ ಒಪ್ಪಿಕೊಂಡು ಇವತ್ತು ನಾನು ತಮ್ಮ ಮುಂದೆ ಉಪಸ್ಥಿತರಿದ್ದೇನೆ. ಬಂದ ಕೂಡಲೇ ಇವರೆಲ್ಲ ನಮ್ಮ ಮಿತ್ರರೆಲ್ಲ ಕೂಗ್ ಹೊಡ್ಯಾಂಗಿಲ್ಲ ನನ್ನ ಹೆಸರಲ್ಲಿ. ಅವ್ರಿಗೆ ಇಡೀ ತಾಲೂಕಾನೇ ಗೊತ್ತಿರೋದು, ಗುಡಿಯಾರ ಗೊತ್ತಿಲ್ಲದವ್ರು ಯಾರೂ ಇಲ್ಲ. ಹಿಂಗ ಆದ್ರೆ ಕುಡಿಯೋದು ನೀವು ಯಾವತ್ತೂ ಬಿಡಬೇಕಾದ್ರೆ ಹಿಂಗೆ ಶಿಬಿರಕ್ಕೆ ಹೋಗಿ ಇದಕ್ಕೆ ಹೋಗಿ ತಮ್ಮ ಕುಡಿಯೋದನ್ನು ಬಿಡೋಕ್ಕಾಗಂಗಿಲ್ಲ. ತಮ್ಮ ಮನಸ್ಸ ತಮ್ಮ ಇದನ್ನ ತಾವು ಯಾರು ಕಂಟ್ರೋಲ್ ಮಾಡ್ತೀರಿ ಅವ್ರು ಮಾತ್ರ ಇದನ್ನ ಕುಡಿದು ಬಿಡಾಕ ಸಾಧ್ಯ ಐತಿ. ನೀವು ಎಲ್ಲಿ ಶಿಬಿರಕ್ಕೆ ಹೋದ್ರೆ, ನೀವು ಎಲ್ಲಿ ಇದಕ್ಕೆ ಹೋದ್ರೆ ಆದ್ರೂ ಇವ್ರು ಸಾಕಷ್ಟು ಪ್ರಯತ್ನ ಮಾಡ್ತಾರೆ. ಆದ್ರೆ ಎಷ್ಟು ಮಂದಿ ನೀವು ಕುಡಿದು ಬಿಡ್ತೀರಿ, ಎಷ್ಟು ಮಂದಿ ಕುಡಿತೀರಿ, ಆ ದೇವರಿಗೆ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಊರಾಗ ನೋಡ್ತೀವಿ ನಾವು, ಅಲ್ಲಿ ಪಂಢರಪುರಕ್ಕೆ ಹೋಗಿ ಬರ್ತಾರೋ, ಮಾಲಿ ಹಾಕೊಂಡ್ ಬರ್ತಾರೋ, ಒಂದ್ ತಿಂಗಳು ದಾರು ಕುಡಿದು ಬಿಟ್ಟಿರ್ತಾರ, ಮತ್ತೆ ಚಾಲೂ ಆಗಿರ್ತದೆ. ಇಲ್ಲಿ ಮತ್ತೆ ಎಲ್ಲಿ ಮತ್ತೆ ಎಲ್ಲಿ ಹೋಗ್ತಾರೋ, ಯಾವ್ಯಾವ ದೇವ್ರಿಗೆ ಹೋಗಿ ಬರ್ತಾರ, ಬಬಲಾದಿ ಬಬಲಾದಿಗೆ ಹೋಗಿ ಬರ್ತಾರ. ಸದಾಶಿವ ಮಹಾರಾಜ್ ಹೋಗಿ ಅಲ್ಲಿ ಅಲ್ಲಿ ಸಾಕಷ್ಟು ಕುಡದ ಮತ್ತೆ ಇಲ್ಲಿ ಬಂದು ಬಿಟ್ಟಿರ್ತಾರ, ಒಂದ್ ತಿಂಗಳ ಮತ್ತೆ ಕುಡಿಯಾಕ ಚಾಲು ಮಾಡ್ತಾರ. ಅದಕ್ಕೆ ತಮ್ಮ ಮನಸ್ಸು ಯಾರು ತಮ್ಮ ಕೈಯಾಗ ಕೇಂದ್ರೀಕೃತೈತಿ ಅವ್ರು ಮಾತ್ರ ಕುಡಿದು ಬಿಡಾಕ ಸಾಧ್ಯ. ಅದನ್ನು ತಮ್ಮ ಮನಸ್ಸಿಗೆ ತಾವ ಗಟ್ಟಿಯಾಗಿ ಹೇಳ್ಕೋಬೇಕು. ಇಲ್ಲ ನೀವು ಹಂಗ ಕುಡಿದ್ರಿ ತಮ್ಮ ಮನಿ ತಮ್ಮ ಮನಿ ಸುತ್ತಮುತ್ತಲಿನ ಪರಿಸರ ಎಲ್ಲ ಹಾಳು ಮಾಡ್ತದೆ. ನಾವು ಊರಾಗ ಬರ್ಬೇಕಂದ್ರೆ ಐದ್ನೂರ ಒಂದ್ ಸಾವಿರ ರೂಪಾಯಿ ಚಿಲ್ಲರ್ ಮಾಡ್ಕೊಂಡು ಊರಾಗ ಬರಾಕ್ಬೇಕು. ಅವ್ರು ಅಲ್ಲಿ ಗೇಟ್ ಕಡೆ ನಿಂತಿರ್ತಾರ, ಕೊಟ್ರೆ ಚಲೋ, ಇಲ್ಲ ಗಾಡಿ ಕಲ್ಲು ಹೋಗಿರ್ತಾರ, ಬಾಯಿಗೆ ಬಂದು ಬೇಯ್ತಾರ ಅವ್ರಿಗೆ ರೊಕ್ಕ.
ಚಿಕ್ಕೋಡಿ ಜಿಲ್ಲಾ ಜನಜಾಗೃತಿ ವೇದಿಕೆ ಅಧ್ಯಕ್ಷ ಸಂಜಯ್ ನಾಡಗೌಡರ್ ಮಾತನಾಡಿ, ಧರ್ಮಸ್ಥಳ ಸಂಘವು ಸಮಾಜದ ಕಟ್ಟಕಡೆಯ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢರಾಗಲು ಹಾಗೂ ಅವರ ಕುಟುಂಬ ನೆಮ್ಮದಿಯಿಂದ ಜೀವನ ನಡೆಸಲು ಆರ್ಥಿಕ ಶಕ್ತಿಯಾಗಿ ನಿಂತಿದೆ. ಸಮಾಜ ದುಶ್ಚಟಗಳ ವ್ಯಕ್ತಿಗಳಿಂದ ಮುಕ್ತರಾಗಿಸಲು ಪ್ರತಿಯೊಬ್ಬರೂ ಕೈಜೋಡಿಸಬೇಕೆಂದರು.
ಇವತ್ತಿನ ದಿವಸ ಆರು ಲಕ್ಷಕ್ಕೂ ಅರವತ್ತು ಐವತ್ತೊಂಬತ್ತು ನಲವತ್ತೊಂಬತ್ತು ಲಕ್ಷಕ್ಕೂ ಹೆಚ್ಚು ಕುಟುಂಬಗಳಿಗೆ ಸಮಾಜದಲ್ಲಿ ಕಟ್ಟಕಡೆ ಆರ್ಥಿಕ ಸಹಾಯವನ್ನು ನೀಡಿದ ಯಾವುದೇ ಆದ ಧರ್ಮಸ್ಥಳ ನಾನೇ ಅಭಿವೃದ್ಧಿ ಸಂಸ್ಥೆ. ಯಾಕಂದ್ರೆ ಸಮಾಜದ ಕಟ್ಟಕಡೆ ವ್ಯಕ್ತಿ ಆರ್ಥಿಕವಾಗಿ ಸಬಲಾಗಿರ್ಬೇಕು, ಎಲ್ಲರೂ ನೀವು ಸ್ವಉದ್ಯೋಗದಲ್ಲಿ ತೊಡಗಬೇಕು, ಯಾರೂ ಪರಾವಲಂಬಿಗಳಾಗಬಾರದು. ಇವತ್ತಿನ ದಿವಸ ನಮ್ಮ ದೇಶದಲ್ಲಿ ಇಡೀ ಜನಸಂಖ್ಯೆ ಒಂದ ಎಷ್ಟು ಒಂದು ನೂರ ನಲವತ್ತು ಕೋಟಿ ಜನಸಂಖ್ಯೆ ಅದ. ಖರೆ ನಮ್ಗ ಕೈಯಾಗ ಮಾಡ್ಲಾಕ ಕೈ ತುಂಬ ಕೆಲಸ ಇಲ್ಲ. ಅದಕ್ಕೆ ಎಲ್ಲಾ ಕೆಲಸ ಕೈಗಳಿಗೆ ಕೆಲಸವನ್ನು ಕೊಟ್ಟಿದ್ದೇ ಆದ್ರೆ ನಮ್ಮ ದೇಶ ಭಾರತ ದೇಶವನ್ನು ಜಗತ್ತಿನಾಗ ಯಾರೂ ಕೈ ಸಾಧ್ಯಲ್ಲ. ಅಷ್ಟು ನಮ್ಮ ನಮ್ಮ ಮಾನವ ಸಂಪನ್ಮೂಲ ಐತೆ. ಆ ಸಂಪನ್ಮೂಲಕ್ಕೆ ಏನ್ ಟ್ರೈನಿಂಗ್ ಕೊಡಬೇಕು, ಅವ್ರಿಗೆ ಏನ್ ತರಬೇತಿಯನ್ನು ಕೊಡಬೇಕು, ಸ್ವಯಂ.
ಬಾವನಸವದತ್ತಿ ಓಂಕಾರ ಆಶ್ರಮದ ಶಿವಶಂಕರ ಸ್ವಾಮೀಜಿ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು.
ಇವತ್ತು ಕಿಮ್ಮತ್ತು ನಾವು ಬದಲಾಯಿಸ್ಕೊಂಡಪ್ಪ ಅಂತಂದ್ರೆ ಐವತ್ತು ಲಕ್ಷದವರೆಗೂ ಬೀಳುವಂಥ ಕಿಮ್ಮತ್ತು ಉಳಿಯುವುದನ್ನು ನಾವು ನಾಶ ಮಾಡ್ಕೊಳ್ತಾ ಇದ್ದೀವಿ. ಅಷ್ಟೇ ಅಲ್ಲ, ಲಂಚ್ ನಮ್ಮ ಫುಫ್ಫುಸ ಅಂತಕ್ಕಂಥದ್ದು ಕುಡಿತಕ್ಕೆ ಬಲಿಯಾಗಿ.
ಕುಡಿದು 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 ನೀರು ಸ್ರವ ಆಗಿ ನೀರು ತುಂಬಿ ಚರ್ಮ ಹಚ್ಚಿ ಮಲ್ಕೊಳಕ್ ಬರ್ತಂತ ಪರಿಸ್ಥಿತಿ ನೀವು ಎಂತ ಕಿಮ್ಮತ್ತು ಬಿಡೋದು ಅಲ್ಲ ಕುಡಿದು ಯಾಕಂತಂದ್ರೆ ಶಕ್ತಿ ಗಂಡ ನಾಯಿಗಿಂತ ದೂರದಾಗ ಟಪ್ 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 ಅದಕ್ಕೆ ಹೆಚ್ಚ ಬಗಳ್ದಂಗೆ ಬಗಳ್ತಾನೆ. ಅದೊಂದು ಲಾಭ ಐತಿ. ಇನ್ನೊಂದು ಲಾಭ ಐತಿ, ಅವನ ಮನಿ ಹಂಗ ತುಡುಗಾಗಂಗಿಲ್ಲ. ಯಾಕಂದ್ರೆ ರಾತ್ರಿ ಬೆಳಕಕ್ಕ ಮನ್ಕೊಳ.
ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಜಿಲ್ಲಾ ನಿರ್ದೇಶಕ ವಿಠಲ್ ಸಾಲಿಯಾನ್, ಡಾಕ್ಟರ್ ಬಾಹುಬಲಿ ಕಾಸರ್, ಮಲ್ಲಪ್ಪ ನಿಶಾಂದಾರ್, ಅಣ್ಣಾಸಾಬ್ ನಿಶಾಂದಾರ್, ವಸಂತ್ ಹೊಸಮನಿ, ವಿದ್ಯಾ ಪೂಜಾರಿ, ಅಜಿತ್ ಗಸ್ತೆ, ಭಾಸ್ಕರ್ ಎನ್, ಗಿರೀಶ್ ಗೌಡ ಪಾಟೀಲ್ ಸೇರಿದಂತೆ ಸ್ವಸಹಾಯ ಸಂಘಗಳ ಒಕ್ಕೂಟದ ಸದಸ್ಯರು, ಮದ್ಯವ್ಯಸನಿಗಳು ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಭಿರಡಿಯಿಂದ ಸಂತೋಷ್ ಗಿರಿ.